Hi friends, welcome to Shobha Ladies Fashion. Friends, ನಾನಿವತ್ತು ಈಗಾಗಲೇ ನೋಡಿದ್ದೀರಲ್ಲ ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಈಗಾಗಲೇ ನೀವು ತಮ್ಮನೇನಲ್ಲಿ ನೋಡಿರ್ತೀರ. ಅದಕ್ಕೆ ಹೆಣ್ಮಕ್ಳು ಪಿರಿಯಡ್ಸ್ ಆದಾಗ ಹೊಟ್ಟೆ ನೋವು ಜಾಸ್ತಿ ಬರುತ್ತಲ್ವ, ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಸಿಕ್ಕಿದ್ರೆ ಒಳ್ಳೆಯದು ಅಂತ ಅದಕ್ಕೆ ಇವತ್ತು ನಾನು ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಯಾರೋ ಒಬ್ರು ಹೇಳಿರೋದು, ಒಬ್ಬರು ಡಾಕ್ಟ್ರ್ ಅಂತಲೇ ಹೇಳ್ಬೋದು. ಒಬ್ಬರು ಡಾಕ್ಟ್ರು ಇನ್ನೊಬ್ರಿಗೆ ಹೇಳಿದ್ರು, ಅವರು ನನಗೆ ಹೇಳಿದ್ದು. ಆದರೆ ಒಂದು ಒಳ್ಳೆಯದು ನಮಗೆಲ್ಲ ಯೂಸ್ಫುಲ್ ಆಯ್ತಲ್ಲ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೂ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಜನ ಹೆಣ್ಮಕ್ಳು ತುಂಬಾ ಕಷ್ಟಪಡ್ತಾರೆ. ಈ ಪೀರಿಯಡ್ಸ್ ಬಂದಾಗ ತುಂಬ ಜನ ಹೆಣ್ಮಕ್ಳಿಗೆ ಹೊಟ್ಟೆ ನೋವು ಬರೋದು ನಾವೆಲ್ಲ ನೋಡಿರ್ತೀವಲ್ಲ. ಒಬ್ಬೊಬ್ಬರಂತೂ 3 ದಿನ ಎದ್ದೊಳೋದೇ ಇಲ್ಲ. ಹಾಗೆ ಪೇಯ್ನ್ ಬಂದಾಗ ಒಂದಿನ ಎಲ್ಲ ತುಂಬ ಪೇಯ್ನ್ ಆಗುತ್ತೆ. ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಸಿಕ್ಕಿದ್ರೆ ಸಾಕು ಅಂದ್ಕೊತೀವಿ. ಆದರೆ ಪೇಯ್ನ್ ಬಂದಾಗ ಒಬ್ಬೊಬ್ಬರು ಆಸ್ಪತ್ರೆಗೆ ಹೋಗ್ಬಿಟ್ಟು ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳೋದು, ಏನಾದರೂ ಒಂದು ಮಾಡ್ತೀವಲ್ಲ. ತುಂಬ ಜನ ಟ್ಯಾಬ್ಲೆಟ್ಸ್ ತೊಗೊತೀರ. ಆ ಟ್ಯಾಬ್ಲೆಟ್ಸ್ ಎಲ್ಲ ಈಗಲೇ ಸ್ಟಾಪ್ ಮಾಡಿಬಿಡಿ. ಟ್ಯಾಬ್ಲೆಟ್ಸ್ ಮಾತ್ರ ತೊಗೊಳ್ಲೇಬಾರ್ದು. ಯಾಕಂದರೆ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಆವತ್ತಿನ ದಿನ ಏನೋ ಪೇಯ್ನ್ ಕಮ್ಮಿ ಆಗ್ಬೋದು, ಆದರೆ ಅದರಿಂದ ಆರೋಗ್ಯದ ಮೇಲೆ ಎಷ್ಟೆಲ್ಲ ಪರಿಣಾಮ ಬೀರುತ್ತೆ ಅಂತ ನಿಮ್ಗೆ ಗೊತ್ತಿಲ್ಲ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಥರ ಪೇಯ್ನ್ ಬಂದಾಗ ಟ್ಯಾಬ್ಲೆಟ್ಸ್ ತಗೊಳ್ಳೋದನ್ನು ಆದಷ್ಟು ನಿಲ್ಲಿಸಬೇಕು. ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ ಏನೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ ಅಂತ ನಮಗೆಲ್ಲ ಗೊತ್ತಲ್ವ, ನಿಮಗೂ ಕೂಡ ಗೊತ್ತಿರುತ್ತೆ. ತುಂಬ ಜನಕ್ಕೆ ಗರ್ಭಕೋಶದ ಪ್ರಾಬ್ಲಮ್ ಬರ್ತಾ ಇದೆ. ಹಾಗೆ 15 ದಿನಕ್ಕೊಂದ್ಸರಿ ನಾವು ಪೀರಿಯಡ್ಸ್ ಆಗಿಬಿಡ್ತೀವಿ. ಹಾಗೆ 15 ದಿನ ಆದರೂ ನಮಗೆ ಬ್ಲೀಡಿಂಗ್ ಸ್ಟಾಪ್ ಆಗಲ್ಲ. ಆ ಥರ ಎಲ್ಲ ತುಂಬ ಜನಕ್ಕೆ ಆಗ್ತಾ ಇರುತ್ತೆ, ನಾವೆಲ್ಲ ನೋಡಿರ್ತೀವಿ. ತುಂಬ ಜನ ಹೇಳ್ಕೊತಾರೆ, ಒಬ್ಬೊಬ್ಬರು ಹೇಳ್ಕೊಳಲ್ಲ. ಹಾಗೆ ಹಾಸ್ಪಿಟ್ಲಿಗೆಲ್ಲ ಹೋಗಿ ತುಂಬ ದುಡ್ಡು ಖರ್ಚು ಮಾಡ್ತಾರೆ. ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣ ಗರ್ಭದ ಚೀಲ ತೆಗಿಬೇಕು ಅಂತ ಹೇಳ್ತಾರೆ. ನಾವೆಲ್ಲ ತುಂಬ ಚಿಕ್ಕ ವಯಸ್ಸಿಗೆ ಗರ್ಭ ತೆಗೆಸ್ಕೊಳ್ಳೋ ಅಂಥ ಪರಿಸ್ಥಿತಿ ಬರುತ್ತೆ. ಆದಷ್ಟು ನಾವು ತುಂಬ ಕೇರ್ಫುಲ್ಲಾಗಿರಬೇಕು ಈ ಇದರಲ್ಲಿ ಮಾತ್ರ. ಹಾಗೆ ಯಾರಿಗೆಲ್ಲ ಬೇಗ ಈ ಥರ ಪ್ರಾಬ್ಲಮ್ಸ್ ಏನಾದರೂ ಸ್ಟಾರ್ಟಿಂಗಲ್ಲೇ ಗೊತ್ತಾಯಿತು ಅಂದರೆ ದಯವಿಟ್ಟು ಬೇಗ ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಅದರಿಂದ ಏನಾದರೂ ಒಂದು ಸೊಲ್ಯೂಷನ್ ಸಿಗುತ್ತೆ. ತುಂಬ ಇದಾಗೋವರೆಗೂ ಯಾರೂ ಇರೋಕ್ಕೆ ಹೋಗಬೇಡಿ. ಹಾಗೆ ನಾನಿವತ್ತು ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಒಂದು ಪೀರಿಯಡ್ಸ್ದು ಹೆಣ್ಮಕ್ಳೆಲ್ಲ ತುಂಬ ಜನ ನಾವು ಫೇಸ್ ಮಾಡ್ತಾ ಇರೋವಂಥದ್ದು. ಅದಕ್ಕೋಸ್ಕರ ನಾನೊಂದು ಇದು ತೋರಿಸ್ತಾ ಇದ್ದೀನಿ, ತುಂಬಾ ಯೂಸ್ಫುಲ್ ಆಗಿರೋವಂಥದ್ದು. ಹಾಗೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ಮೇಲೆ ನಿಮ್ಗೆ ಏನಾಯಿತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನೀವು ಕಮೆಂಟ್ ಮಾಡಿದ್ರೆ ಇನ್ನೊಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಷ್ಟೇ. ಹಾಗೆ ಈಗ ಏನು ಅಂತ ತೋರಿಸ್ತೀನಿ ಬನ್ನಿ. ಈಗ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಬರುತ್ತೆ. ಹೊಟ್ಟೆ ನೋವು ಬಂದರೆ ನಾವು ಬೇಗ ಮಾತ್ರೆ ತಗೊತೀವಿ. ಮಾತ್ರೆ ಮಾತ್ರ ತಗೊಳ್ಬಾರ್ದು. ಒಂದಷ್ಟು ಜನ ಮಾತ್ರೆ ತಗೊತಾರೆ, ಇನ್ನೊಂದಷ್ಟು ಜನ ತಣ್ಣೀರು ಹೊಟ್ಟೆ ಮೇಲೆ ಇಟ್ಕೊಳ್ಳೋದು, ಇಲ್ಲ ಬಿಸಿನೀರು ಹೊಟ್ಟೆ ಮೇಲೆ ಇಟ್ಕೊಳ್ಳೋದು, ಈ ಥರ ಮಾಡ್ತಾರೆ. ಇಲ್ಲ ಕೆಳಗಡೆ ಮಲ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತೀವಿ. ಅದೆಲ್ಲ ಒಳ್ಳೆಯದು. ಆದರೆ ಟ್ಯಾಬ್ಲೆಟ್ಸ್ ಮಾತ್ರ ತಗೋಬಾರ್ದು. ಹಾಗೆ ಇವತ್ತು ನನಗೆ ಒಬ್ಬರಿಂದ ಗೊತ್ತಾಗಿರೋಂಥ ವಿಷಯ ಅಲ್ವಾ, ಅದಕ್ಕೆ ಇನ್ನೊಂದಷ್ಟು ಜನ ಗೊತ್ತಾದರೆ ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಬನ್ನಿ ಏನಂತ ತೋರಿಸ್ತೀನಿ. ನಾವೀಗ ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಇದು ನೋಡಿ, ಇದು ಹಿಂಗು ಅಡುಗೆಗೆಲ್ಲ ಯೂಸ್ ಮಾಡ್ತೀವಿ, ಒಗ್ಗರಣೆಗೆ. ಇದು ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ, ಯಾಕಂದರೆ ಇದು ಒಗ್ಗರಣೆಗೆ ಯೂಸ್ ಮಾಡುವಂಥದ್ದು. ನೋಡಿ, ಈ ಥರ ಇರುತ್ತೆ. ಬರೀ 10 ರೂಪಾಯಿ ಅಷ್ಟೇ ಇದು. ಒಂದು ಡಬ್ಬಿ ಬಂದು 10 ರೂಪಾಯಿ. ಈ ಥರ ಪೇಯ್ನ್ ಏನಾದರೂ ಬಂದಾಗ ಒಂದು 10 ನಿಮಿಷದಲ್ಲಿ ನಮಗೆ ರಿಲೀಫ್ ಆಗುತ್ತೆ. ಅದಕ್ಕೆ ಇದನ್ನು ಏನು ಮಾಡಬೇಕು, ಒಂದು ಮುದ್ದೆ ತಿಂತೀವಲ್ಲ, ಈಗ ಒಂದು ಮುದ್ದೆ ಆಗಲಿ ಅನ್ನ ಆಗಲಿ, ಮುದ್ದೆ ಒಳಗಡೆ ಒಂದು 1/4 ಸ್ಪೂನಷ್ಟು, ಇದು ಜಾಸ್ತಿನೂ ಬೇಕಾಗಿಲ್ಲ, ಒಂದೇ ಒಂದು ಚಿಟಿಕೆ ಇಲ್ಲ ಒಂದು 1/4 ಸ್ಪೂನ್ ಅಂತೀವಲ್ಲ ನೋಡಿ, ಇಷ್ಟಾದರೆ ಸಾಕು. ಇಷ್ಟನ್ನು ಮುದ್ದೆ ಒಳಗಡೆನೋ ಇಲ್ಲ ಅನ್ನದ ಒಳಗಡೆ ತುತ್ತು ಮಾಡಿಕೊಂಡು ಆ ತುತ್ತು ಒಳಗಡೆ ಇದನ್ನು ಇಟ್ಕೊಂಡು ನುಂಗು ಬಿಡಬೇಕು. ಇದನ್ನು ಅಗಿಬಾರ್ದು, ಹಾಗಾದರೆ ಕಹಿ ಬರುತ್ತೆ, ಆಗ ನಾವು ತಿನ್ನೋಕ್ಕಾಗಲ್ಲ. ಹಿಂಗು ಯಾವಾಗ ಕಹಿ ಇರುತ್ತೆ, ಅದಕ್ಕೆ ಅಗಿಬಾರ್ದು. ಮುದ್ದೆನಲ್ಲಾಗಲಿ ಅನ್ನದಲ್ಲಾಗಲಿ ಇಟ್ಕೊಂಡು ಒಳಗಡೆ ಈ ಥರ ನುಂಗು ಬಿಡಬೇಕು. ನುಂಗ್ಬಿಟ್ಟು ಒಂದು 10 ನಿಮಿಷ ನೋಡಿ, 10 ನಿಮಿಷಕ್ಕೆಲ್ಲ ಪೇಯ್ನ್ ರಿಲೀಫ್ ಆಗುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ. ನಾವು ಕೂಡ ಟ್ರೈ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಅನ್ನಿಸ್ತು. ಬೇಗ ಪೇಯ್ನ್ ಕಮ್ಮಿ ಆಯಿತು. ರೀಸೆಂಟಾಗೆ ನಾವು ಕೂಡ ಯೂಸ್ ಮಾಡಿದ್ದೀವಿ. ಪೇಯ್ನ್ ಬೇಗ ಕಮ್ಮಿ ಆಗುತ್ತೆ. ಅಂದರೆ ನಮಗೆ ಮಂತ್ಲಿ ಮಂತ್ಲಿ ಏನು ಪೇಯ್ನ್ ಏನು ಬರಲ್ಲ. ಯಾವಾಗಾದರೂ ಒಂದು ಸರಿ ಬಂದಾಗ ಈ ಥರ ಯಾರೋ ಹೇಳಿದ್ದಕ್ಕೆ, ಅದು ಇದು ಬೇರೆ ಯಾರೋ ಅಲ್ಲ ಸೊಲ್ಯೂಷನ್ ಕೊಟ್ಟಿರೋದು, ಒಬ್ಬರು ಡಾಕ್ಟ್ರೇನಂತೆ. ಅವರು ಬಂದು ಅವ್ರಿಗೆ ಹೇಳಿರೋದು, ಅವ್ರು ಬಂದು ನನ್ನ ಹತ್ರ ಹೇಳಿದ್ರು, ಈ ಥರ ಹೇಳಿದ್ರು, ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡೋಕ್ಕ, ಈ ಥರ ಚೆನ್ನಾಗಿರುತ್ತಾ ಅಂತ ಹೇಳಿದ್ರು. ಅದಕ್ಕೆ ನಾನು ನಿಮಗೆಲ್ಲನೂ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಹೇಳಿದ್ರೆ ನಿಮಗೂ ಕೂಡ ಯೂಸ್ ಆಗುತ್ತಲ್ಲ. ತುಂಬ ಜನ ಹೆಣ್ಮಕ್ಳಿಗೆ ಈ ಥರ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಯಾರಿಗಾದ್ರೂ ಒಂದು ಒಳ್ಳೇದಾದರೆ ನಮಗೂ ಒಳ್ಳೇದಲ್ವ. ಅದಕ್ಕೆ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಆಗಿದೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಇದು ಪೇಯ್ನ್ ಯಾರಿಗಾದ್ರೂ ಇದ್ದಾಗ ಇದನ್ನು ತಗೊಂಡು ನೋಡಿ, ಏನಾದರೂ ಪೇಯ್ನ್ ಕಮ್ಮಿ ಆಯಿತು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಯಾಕಂದರೆ ನೀವು ಕಮೆಂಟ್ ಮಾಡಿದ್ರೆ ಇನ್ನೊಂದಷ್ಟು ಜನಕ್ಕೆ ಗೊತ್ತಾಗುತ್ತೆ ಅಂತಷ್ಟೇ, ಇನ್ನೊಂದಷ್ಟು ಜನಕ್ಕೆ ಯೂಸ್ಫುಲ್ ಆಗಲಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching. Bye friends.